ಮಾಡ್ಬಾರ್ದು ಸ್ವಾಮಿ.
ಫಸ್ಟ್ ಇಲ್ಲಿಂದ ಫಸ್ಟು ಕರೆ ಮಾಡಿ. ಬೆನ್ಕಾ ಬೆನ್ಕಾ
ಏಯ್ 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 ಏ ಬಲೆ ಏ ಬಲೆ,
ಬೆನ್ಕಾ, ಹೇಯ್ ಬೆನ್ಕಾ, ಹೇಯ್ ಏನಾಯ್ತು?
ಏನಾಯ್ತು
ಏಯ್ ಫಸ್ಟು ಮನೆ ಕರ್ಕೊಂಡು ನಡ್ರಪ್ಪ.
ಏನಾಯ್ತು?
ಹೇಯ್
ಏ ಆಮೇಲೆ ಹೇಳ್ತೀನಿ ನಡ್ರಪ್ಪ ಫಸ್ಟ್ ಮನೆಗೆ.
ಏಯ್ ಆಪಡ ಆಪಡ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಶ್ರೀವಿಧ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ವಿಶೇಷ ಏನಂದರೆ, ರಾಮಕೋಟೆಯಲ್ಲಿ ರಾವಣಾಸುರ ಅನ್ನೋ ಒಂದು ರಹಸ್ಯನ ಭೇದಿಸೋದಕ್ಕೆ ನಾನು ರಿದ್ವಿನ್ನು ಆಲ್ರೆಡಿ ಬೆಂಗಳೂರಿಂದ ಬಂದಿದ್ದೀವಿ. ಬಂದು ಇವತ್ತು ಸರ್ಪ್ರೈಸ್ ವ್ಯಕ್ತಿಗಳನ್ನ ಮೀಟ್ ಮಾಡಿ ಸರ್ಪ್ರೈಸ್ ಜಾಗಕ್ಕೆ ಹೋಗಿ ನಿಮಗೆ ಸರ್ಪ್ರೈಸ್ ಕೊಡೋದೇ ನಮ್ಮ ಉದ್ದೇಶ. ಈ ವಿಡಿಯೋಗೆ ಜಾಯ್ನ್ ಆಗೋದಕ್ಕೆ ಭಯಕ್ಕೆ ಭಯ ಪಡಿಸಿ ಬೆವರು ತರಿಸೋ ನಮ್ಮ ಫ್ಯೂಚರ್ ಸ್ಟಾರ್ ರುದ್ವಿನ್ ಎಂಟ್ರಿ ಕೊಡ್ತಾರೆ. ಹಾಗೆಯೇ ಒಂದು ಇದು ಮಾಡ್ತೀನಿ
ಹಾಯ್ ಫ್ರೆಂಡ್ಸ್, ರಾಮ್ ಕೋಟೆಯಲ್ಲಿ ರಾವಣಾಸುರ ಭೇದಿಸೋಕ್ಕೆ ಶುರು ಮಾಡಿದ್ದೀವಿ. ಭಯಪಡೋ ಮಾತೇ ಇಲ್ಲ. ಒಂದು ಹೆಜ್ಜೆ ಮುಂದೆ ಹಾಕ್ತೀವಿ ಹೊರತು ಹಿಂದೆ ಅಂತೂ ಹಾಕಲ್ಲ. ಆದಷ್ಟು ಬೇಗ ಸಿಗೋಣ. All the best.
ನೋಡ್ಕೊತಾ ಇರಿ. Yes Rudvin, hi, love you all.
Hi. ಏನೋ ಮಿಸ್ ಹೊಡಿತಾ ಇದೆಯಲ್ಲ,
ನಮ್ಮ ಬೆನ್ಕ ಬರ್ತಾನೆ, ಬೆನ್ಕ ಬಂದು ಜಾಯ್ನ್ ಆಗ್ತಾನೆ. ಎಲ್ಲ ವೇಟ್ ಮಾಡ್ತಾ ಇರಿ, ನಿಮ್ಗೋಸ್ಕರ ಈ ರಹಸ್ಯನ ಬೇಸದೆ ನಮ್ಮ ಇಬ್ಬರ. ನಮ್ಮ ಬೆನ್ಕ ಎಲ್ಲಪ್ಪ ಇನ್ನೂ ಅಡ್ರೆಸ್ ಇಲ್ಲ.
ಬರ್ತಾನೆ ನೋಡಿ ಇವಾಗ. ಅವನು ಸಿಂಪಲ್ ಆಗೇ ಬರೋದು.
ಏಯ್ ಬಂದಪ್ಪ ನಮ್ಮ ಬೆನಕರಾಜ್. ಹಾಯ್ ಬೆನ್ಕ, ರಹಸ್ಯ ಬೇಸೋದಕ್ಕೆ ರೆಡಿಯಾಗಿದ್ಯಾ?
ಹಾಯ್. ಹೌದು.
ಇವತ್ತಿನ ನಮ್ಮ ಪಯಣ ರಂಗಸ್ವಾಮಿ ಅವ್ರನ್ನ ಹೋಗಿ ಭೇಟಿಯಾಗಿ ರಂಗಸ್ವಾಮಿ ಅವ್ರು ಏನೇನು ಹೇಳ್ತಾರೋ ಅದನ್ನೆಲ್ಲ ತಿಳ್ಕೊಂಡು ಮುಂದಿನ ಪಯಣ ಕತ್ತಲೆ ಜಗತ್ತಿನೊಳಗೆ ರಹಸ್ಯ ಭೇದಿಸೋದು.
ರಾಮ್ ಕೋಟೆ ರಾವಣಾಸುರ ಭೇದಿಸೋಕ್ಕೆ ಮತ್ತೆ ಶುರು ಮಾಡಿದ್ದೀವಿ. ಒಂದು ಹೆಜ್ಜೆ ಮುಂದೆ ಇಡ್ತೀವಿ ಹೊರತು ಹಿಂದೆ ಇಡಲ್ಲ. ಆಟ ಶುರು ಆಗುತ್ತೆ ನೋಡಿ ಮುಂದೆ.
ನೀನು ಅಡ್ಜಸ್ಟ್ ಮಾಡಿ.
ಹಾಂ, ಸೇಫ್ಟಿ ಮಾಡ್ಕೋ.
ಎಂದಿನಂತೆ ನಾನು, ಬೆನಕ, ರುದ್ವಿನ್ ರಂಗಸ್ವಾಮಿಯವರನ್ನು ಹುಡುಕುತ್ತಾ ಅವರ ಊರ ಕಡೆಗೆ ನಮ್ಮ ಪಯಣವನ್ನು ಬೆಳೆಸಿದೆವು. ತುಂಬ ಜಾಲಿಯಾಗಿ ಅವರ ಊರ ಕಡೆಗೆ ಹಾಗೆಯೇ ಹೊರಟುತ್ತಿದ್ದೆವು. ಆ ಸಂದರ್ಭದಲ್ಲಿ ಬೆನಕ ತುಂಬ ವಿಷಯಗಳನ್ನು ನಮಗೂ ಹೇಳುತ್ತಾ ಹೇಳುತ್ತಾ ಬರುತ್ತಿದ್ದನು. ಹಾಗೆಯೇ ಹೋಗುತ್ತಾ ಹೋಗುತ್ತಾ ಸುಮಾರು ದೂರ ಸಾಗಿದ ನಂತರ ರಂಗಸ್ವಾಮಿಯವರ ಊರು ಹತ್ತಿರ ಬಂದೇ ಬಿಡಿತು. ರಂಗಸ್ವಾಮಿಯವರ ಊರಿಗೆ ಹೋದ ನಾವು ರಂಗಸ್ವಾಮಿಯವರನ್ನು ಭೇಟಿಯಾಗಲು ಆಗಲಿಲ್ಲ. ಕಾರಣ ಇಷ್ಟೇ, ರಂಗಸ್ವಾಮಿಯವರು ಯಾವುದೋ ಒಂದು ನಾಟಕಕ್ಕೆ ಕಲಾವಿದರಾಗಿ ಆಯ್ಕೆಯಾಗಿರುವುದರಿಂದ ಕಾಡುಗೊಟ್ಟಿನ ನಾಟಕ ಮಂಡಳಿಯಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ಅವ್ರ ಮನೆಯವರು ಹೇಳ್ತಾರೆ. ನೋಡಿ, ಇದೆಲ್ಲ ಅವ್ರ ಊರು, ಅವರ ಒಂದು ಜಮೀನು, ಅವರ ಒಂದು ಮನೆ ಇರುವಂಥ ಸ್ಥಳ. ಇದನ್ನೆಲ್ಲ ದಾಟಿ ನಾವು ಮತ್ತೆ ನಮ್ಮ ಪಯಣವನ್ನು ರಂಗಸ್ವಾಮಿಯವರನ್ನು ಹುಡುಕುತ್ತಾ ಕಾರ್ಗೊಟ್ಟಿನ ಕಡೆಗೆ ಬೆಳೆಸಿದೆವು. ಕಾರ್ಗೊಟ್ಟಿನ ಕಡೆಗೆ ಹೋಗುತ್ತಿದ್ದಂತೆ ದೂರದಲ್ಲೇ ರಂಗಸ್ವಾಮಿಯವರ ನಾಟಕ ಶಬ್ದ ಕೇಳಿತು.
ದೇವ ಭಕ್ತ ಬಾಂಧವ ದೇವಾದಿದೇವ ಭಕ್ತ ಬಾಂಧವ ಆ ಹರ ಸೌಖ್ಯದ ಸಂಪದಾವ ನೀಡೈ ಸರ ಸೌಖ್ಯದ ಸಂಪದಾವ ನೀಡೈ ಸರಸಿ ಜಾಕ್ಷನೆ ಸಾಲಗೋ ನಮ್ಮನು ಭಕ್ತ ಬಾಂಧವ ದೇವಾದಿದೇವ ಭಕ್ತ ಬಾಂಧವ ದೇವಾದಿದೇವ ಭಕ್ತ ಬಾಂಧವ ಆ ನಿಗಮ ಗೋಚರ ನಿರ್ಮಲಾಂತಕಾರ ನಿನ್ನ ನಂಬಿದೆ ನಿನ್ನ ನಂಬಿದೆ ಎನ್ನ ಪಾಲಿಸೋ ದೇವ ಭಕ್ತ ಬಾಂಧವ ದೇವಾದಿದೇವ ಭಕ್ತ.
ಏನು ಅರ್ಜುನ, ಆ ಎಲ್ಲಿಂದ ಸುಭದ್ರೆ
ಹಾಯ್ ಫ್ರೆಂಡ್ಸ್, ನಮಸ್ತೆ. ಏನಪ್ಪ ಇದು ದಿಢೀರಂತ ರಾಮಕೋಟೆ ರಾವಣಾಸುರದ ಯಾವುದೋ ಎಪಿಸೋಡ್ ಮಾಡ್ತೀವಿ ಅಂದ್ಬಿಟ್ಟು ಎಲ್ಲ ಬಂದ್ಬಿಟ್ಟು ಇಲ್ಲಿ ನಾಟಕ ಆಡ್ತಾ ಇದ್ದಾರೆ ಅಂತ ಕನ್ಫ್ಯೂಸ್ ಆಗ್ಬೇಡಿ.
ಹಾ.
ಇವತ್ತು ನಮ್ಮ ಬೆನ್ಕ ಅವ್ರು ಹೇಳಿದ್ರಲ್ವಾ, ಇನ್ನೊಂದು ಊರು, ಹೊಸ ಊರು, ಹೊಸ ಜನ, ಹೊಸ ವಿಷಯಗಳನ್ನ ಕಲೆಕ್ಟ್ ಮಾಡೋದಕ್ಕೋಸ್ಕರನೇ ನಮ್ಮ ರಂಗಸ್ವಾಮಿ ಅಣ್ಣನ ಮೀಟ್ ಮಾಡೋಕೆ ಬಂದಿದ್ದೀವಿ ಇವತ್ತು. ಬೆನ್ಕ ಒಳಗಡೆ ಬನ್ನಿ, ನಾನು ನಮ್ಮ ಬೆನ್ಕ ಕರ್ಕೊಂಡು ಬಂದಿದ್ದೇನೆ, ಬಂದಿದ್ದೀವಿ ಎಲ್ಲರೂ. ರಂಗಸ್ವಾಮಿ ಅಣ್ಣ ಆ ಊರಲ್ಲಿ ಹೋಗಿದ್ದು, ಆ ಊರಲ್ಲಿ ಆಗಿರೋ ಅನುಭವಗಳನ್ನ ನಮ್ಮ ಹತ್ರ ಹಂಚ್ಕೊತಾರೆ. ಅದಕ್ಕಿಂತ ಮುಂಚೆ ಅವರು ಬಂದು ರಂಗಭೂಮಿಯ ದೊಡ್ಡ ದೊಡ್ಡ ಕಲಾವಿದರವರು ಅರ್ಜುನನ ವೇಷ ಹಾಕ್ತಾರಂತೆ. ಇಷ್ಟೊತ್ತು ನೀವು ನೋಡಿರ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ರಂದರೆ ಹ್ಯಾಟ್ಸ್ ಆಫ್, ನಮಗೂ ಖುಷಿ ಆಯಿತು. ರಂಗಸ್ವಾಮಿ ಅಣ್ಣ ಹತ್ರ ಆ ಊರ ಬಗ್ಗೆ, ಆ ಊರಲ್ಲಾದ ಅನುಭವಗಳ ಬಗ್ಗೆ ಬೇಗ ಕ್ಯಾಪ್ಚರ್ ಮಾಡೋಣ. ಎಲ್ಲ ವೆಯ್ಟ್ ಮಾಡಿ ಫ್ರೆಂಡ್ಸ್.
ಬಂದು ಕೂತ್ಕತ್ತೀನಿ.
ಹ್ಞೂ ಅಣ್ಣ, ನೀವೇನಾ ರಂಗಸ್ವಾಮಿ ಅಣ್ಣ ಅಂದರೆ?
ಹಾಂ, ನಾವು ಕಣಪ್ಪ.
ನಿಮ್ಮ ಬಗ್ಗೆ ನಮ್ಮ ಬೆನ್ಕವರು ತುಂಬ ಹೇಳಿದ್ರು. ಯಾಕಂದ್ರೆ ನಾವು ಹೋದ ವಾರ ನಿಮ್ಮನ್ನು ಭೇಟಿ ಆಗ್ಬೇಕು ಅಂದ್ಕೊಂಡಿದ್ವಿ, ಕಾರಣಾಂತರಗಳಿಂದ ಹೋದ ವಾರ ನಿಮ್ಮನ್ನು ಭೇಟಿ ಆಗಕ್ಕಾಗಲಿಲ್ಲ ನಾವು.
ಹೌದು. ಹ್ಞೂ ಹ್ಞೂ ಮಳೆ ಬಂದ್ಬಿಡ್ತು, ಏನು ಮಾಡೋಕ್ಕಾಗಲಿಲ್ಲ.
ಅದೇ ಮಳೆ ಬೇರೆ ಬಂತಲ್ಲ ಅವತ್ತು, ಹಾಗಾಗಿ ಇದು ಮಾಡೋಕ್ಕಾಗಿಲ್ಲ ಅಣ್ಣ.
ಹ್ಞೂ
ಅದೇ ಇವಾಗ ನಾವು ಆ ಊರ ಬಗ್ಗೆ ಅದ್ರ ಬಗ್ಗೆ ನಿಮ್ಮ ಹತ್ರ ತುಂಬ ಮಾತಾಡಬೇಕು ಅನ್ನೋದು ನಮ್ಮ ಕುತೂಹಲ.
ಹ್ಞೂ
ಅದಕ್ಕಿಂತ ಮುಂಚೆ ನೀವು ಹೇಳ್ತಾ ಇದ್ರಿ ಮಾರಮ್ಮನ ದೇವ್ರು ನೀವು ಪೂಜೆ ಮಾಡಿಸಿದ್ರ ಅಂತ.
ಹೌದು.
ಏನಣ್ಣ ಮಾರಮ್ಮನ ದೇವ್ರಿಗೂ ಮತ್ತು ಈ ಆ ಜಾಗಕ್ಕೂ ನಾವು ಹೋಗೋದಕ್ಕೆ ಏನಾದರೂ ಸಂಬಂಧ ಇದೆಯಾ?
ಏನು ತೊಂದರೆ ಇಲ್ಲ, ಮಾಡ್ಬೋದು, ಒಳ್ಳೆಯದು.
ಹಾಂ.
ಆ ನನ್ನ ತಾಯಿ ಭಾಳ ಜನಕ್ಕೆ ಒಳ್ಳೇದು ಮಾಡ್ತಾವಳೆ.
ಹ್ಞೂ ಹ್ಞೂ
ಎಲ್ಲೆಲ್ಲರೂ ಬರ್ತಾರೆ, ಮಂಡ್ಯ, ಮೈಸೂರು, ಬೆಂಗಳೂರು, ತುಮಕೂರು, ಈ ಸುತ್ತಮುತ್ತ ಎಲ್ಲ ಬರ್ತಾರೆ.
ಹ್ಞೂ ಮರಿನೂ ಕುಯ್ಯೋದು
ಭಾಳ ಒಳ್ಳೇದು ಮಾರಮ್ಮ ಅಂದ್ರೆ. ನಮ್ಮ ಮಾರಮ್ಮ ದೇವಿ ತಾಯಿ
ಇವಾಗ ನಾವು
ಎಲ್ಲ ಉಂಟು, ಎಲ್ಲ ಸಪ್ಲೈ.
ಎಲ್ಲ ಸಪ್ಲೈ ಎಲ್ಲ ಕೊಡ್ತೀವಿ.
ಆಗ ರಾಮಕೋಟೆಗೆ ಹೋಗೋಕ್ಕೆ ಒಂದು ಕೋಳಿ ಕುಯ್ಕೊಂಡು ಹೋಗ್ಬೋದಾ?
ಹಾಂ,
ಯಾವ ಅಡಚಣೆ ಇರಲ್ವಾ?
ಏನಿಲ್ಲ. ರಾಮಕೋಟೆಗೆ ಹೋಗ್ಬೇಕು ಅಂದರೆ ಭಾಳ ಹುಷಾರಾಗಿ ಹೋಗಿ.
ಹಾಂ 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 ಹಾಂ
ರಾಮಕೋಟೆಗೆ ಹೋಗ್ತಿರಲ್ಲ, ಭಾಳ ದೊಡ್ಡದು ಕ ಕರಡಿ, ಸಿಂಹ, ಅವು ಇಷ್ಟೇ ಸರಿ ಅಂತ ಹೇಳೋಕ್ಕಾಗಲ್ಲ.
ಹಾಂ
ಎಷ್ಟೋ ಜನ ಬಂದು ಕೌಕಂತ ಇಟ್ಕೊಂಡು ಹೊಂಟಾಗೆ ಒಂದೇ. ಆಗ ನೀವು ಹುಷಾರಾಗಿ ಹೋಗಿ, ನೈಟು ತೊಗೋಬೇಡಿ, ಬೆಳಗಿನ ಜಾವ ಬೆಳಗಾದ ಮೇಲೆ ಹೋಗಿ, ಒಳ್ಳೇದಾಯ್ತು.
ಹೌದಾ? ಹಾಂ, ಎಲ್ಲ ಸುತ್ತಮುತ್ತ ಊರವರೆಲ್ಲ ಕೇಳ್ದು, ಸುತ್ತಮುತ್ತ ಊರವರೆಲ್ಲ ಕೇಳ್ದೆ ನಾವು ಕೊಟ್ರೆ ಅವ್ರು ಬಂದ್ಬಿಟ್ಟು ಬೆಳಗ್ಗೆ ಹೊತ್ತಿ ಹೋಗಿ ನೈಟು ಹೋಗ್ಬೇಡ ಅಂತಾನೆ ಹೇಳಿದ್ದು.
ಸುತ್ತಮುತ್ತ ಊರವರೆಲ್ಲ ತಾರಾಡ್ತಾ ಇರ್ತಾರಲ್ಲ. ಹಾಂ
ನೀವು ಹೆಂಗೆ ಹೇಳಿದ್ರು ಹಂಗೆ ಹೇಳಿದ್ರು ಎಲ್ಲರೂ.
ಹಾಂ ಹಾಂ ನೈಟ್ ಹೋಗ್ಬಾರ್ದು. ಅದು ಗಿಡ ಎಲ್ಲ ಎಲ್ಲ ದೊಡ್ಡ ದೊಡ್ಡ ಗಿಡ, ಎಷ್ಟೋ ಜನ ಹಂಗೆ ಹೊತ್ಕೊಂಡೋಗ್ಯಾವಂತೆ ಮಕ್ಕಳನ್ನ.
ಹಾಂ ಹ್ಞೂ ಹಾಂ
ಆ ಥರ ಈಗ ಹಗಲೊತ್ತು ಹೋಗಿ, ನೈಟು ಹೋಗ್ಬೇಡಿ.
ಹ್ಞೂ ಸರಿ ಗೌಡ್ರೆ.
ಹಾಂ, ಹೋಗಿ ನಮ್ಮದೇ ಹಾಗೆ.
ಅಂದರೆ ಇವಾಗ ಇವಾಗ ನಮಗೆ ಯಾರು ಹೇಳಿದ್ದೇನೆಂದರೆ, ಇವಾಗ ರಂಗಸ್ವಾಮಿ ಅಣ್ಣ ಬಂದ್ಬಿಟ್ಟು ಹೋಗಿದ್ರಂತೆ.
ಹಾಂ,
ಅಂದರೆ ಎಲ್ಲಿಗೆ ಅಂದರೆ, ನೀವು ಯಾವಾಗಲೂ ಚಿಕ್ಕ ವಯಸ್ಸಲ್ಲಿ ಅಂದರೆ ನಿಮ್ಮ ಒಂದು ಯಂಗೇಜಲ್ಲಿ ನೀವು ಆ ಕಡೆ ಹೋಗಿದ್ರಂತೆ.
ಹೌದು, ಹೋಗಿದ್ದು.
ಹೋದಾಗ ಆ ಊರಿಗೂ ಹೋಗಿ ಗಂಡುಗಲ್ಲಿ ತಿರ್ಗಾ ವಾಪಸ್ ಅವರೊಬ್ಬರೇ ಬಂದಿದ್ದು ಅನ್ನೋ ಒಂದಿದ್ದು.
ಹ್ಞೂ,
ನಿಮ್ಗೆ ಆ ನೈಟ್ ಏನಾಯ್ತು ಅನುಭವ ಆ ಊರಲ್ಲಿ?
ನಮ್ಮ ನೈಟು ಹೋದವು ಹಂಗೇನೆ, ಯಾಕೋ ಸಕ್ನೆ ಸರೋಗ್ಲಿಲ್ಲ.
ಹಾಂ.
ಆದಿಲ್ ಹೋಗ್ಬೇಕಾದ್ರೆ ಭಯ ಆಯಿತು.
ಹ್ಞೂ ಹ್ಞೂ
ಜನ ಯಾಕ್ರಿ ಹೋಯ್ತೀರ ಇವಾಗ, ಆ ಕಡೆ ಈ ಕಡೆ ಹೋಗ್ಬೇಡಿ ಕಣ್ರಿ, ಅಲ್ಲಿ ಅಲ್ಲಲ್ಲೇ ಸ್ವಲ್ಪ ಊರಿದೆ, ಆ
ಹ್ಞೂ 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 ಹ್ಞೂ
ಹ್ಞೂ
ಓಕೆ ಓಕೆ.
ಊರಿದೆ. ಆ ಊರು ತಕ್ಕ ಹೋದಾಗ ಎಲ್ಲಿಗೋಯ್ತಾ ಇದ್ದೀರಾ, ಹಿಂಗೆ ರಾಮಕೋಟೆ ಬೆಟ್ಟಕ್ಕೆ ಹೋಯ್ತಾ ಇದ್ದೀವಿ ಅಂತ ನಾವು ಹೇಳ್ದೋ.
ಹಾಂ ಹಾಂ
ರೀ ಯಾಕ್ರೀ ನೈಟ್ ಹೋಯ್ತೀರಾ, ಈಗ ಹೋದ್ರೆ ನೀವು ತಿರ್ಗಾ ವಾಪಸ್ ಬರ್ತೀರೋ ಹೆಂಗೋ ಅನ್ನೋದು ಭಾಳ ಇಲ್ಲಿ ಇದು ಜನ ಎಲ್ಲ ಭಾಳ ಇದು
ಹ್ಞೂ
ಆದರೂ ನೀವು ಧೈರ್ಯ ಮೇಲೆ ಹೋದ್ರಿ.
ಮಾಡ್ತಾವ್ರೆ. ಆದರೂ ಧೈರ್ಯ ಮೇಲೆ ಹೋಗ್ಬಿಟ್ಟು
ಹ್ಞೂ
ಹಾಂ
ಹೋದೋ.
ಅಂದರೆ ನಮ್ಗೇನು ಗೊತ್ತಾ ಕುತೂಹಲ, ಇವಾಗ ರಾಮಕೋಟೆದಲ್ಲಿ ಹೋಗಿ ಬಂದಿರೋರು ನೀವೊಬ್ಬರೇ ಅಂತ ಎಲ್ಲರೂ ಹೇಳಿದ್ರು, ನಿಮ್ಮನ್ನು ನಾವು ಭೇಟಿ ಆದ್ವಿ.
ಹ್ಞೂ ಹ್ಞೂ
ಬಟ್ ನಮ್ಗೇನಂದ್ರೆ ನಿಜವಾಗೂ ಅಲ್ಲಿ ಪ್ರೇತ ಭೂತ ರಾವಣ ಇನ್ನೊಂದು ಮತ್ತೊಂದು ಅದೆಲ್ಲ ಇದೆಯಾ? ಆ ಥರ ನಿಮ್ಗೇನು ಅನ್ನಿಸ್ತಾ?
ಎಲ್ಲ ಎಲ್ಲ ಇದೆಯೇ ಇಲ್ಲಿ, ಎಲ್ಲ ಇದೆ.
ಹಾಂ ಹಾಂ.
ಆದರೆ ಭಾಳ ಹುಷಾರಾಗಿ ಹೋಗಿ ಭಾಳ ಹುಷಾರಾಗಿ ಬರಬೇಕು.
ನಿಮ್ಗೆ ಯಾವ್ದು ಹತ್ರ ಕಾಣಿಸ್ಕೊಂತ ಕಣ್ಣಿಗೆ?
ಯಾರಿಗೆ ನಮಗೂ ಕಣ್ಣಿಗೆ ಕಾಣಿಸ್ಕತ್ತು, ಆ ಕಡೆ ಎಲ್ಲ ಶಂಗೊಂಟೋಗೋದು, ಈ ಕಡೆ ಶಂಗೊಂಟೋಗೋದು, ನರಿ ನರಿ ಸಿಂಹ ಇವೆಲ್ಲ ಕರಡಿ ಅವೆಲ್ಲ ಹೊಂಟೋಗವು.
ಓ, ದಾರಿ ತಪ್ಸೋದು. ಹಾಂ.
ಹ್ಞೂ ಹ್ಞೂ
ನಾವು ಅಲ್ಲಷ್ಟು ದೂರ ನೋಡ್ಕೊಂಬಿಟ್ಟು ಆಮೇಲೆ ನಾವು ಏನು ಮಾಡ್ಕೊಂಡು ಹೋಗಿದ್ದು ಅಂದರೆ ಒಂದು ಬ್ಯಾಟ್ರಿ ತಗೊಂಡು ಹೋಗಿದ್ದು ದೊಡ್ಡದ.
ಹ್ಞೂ
ಓ, ಬಂದೂಕ ಇತ್ತು ಅವ್ರ ಮನೇಲಿ.
ಅಲ್ಲಿ ಬಿಟ್ಟ ಅಂದರೆ ಎಲ್ಲ ಆಮೇಲೆ ಒಂದು ಬಂದೂಕು ಬೇರೆ ಇತ್ತು.
ಹ್ಞೂ ಹ್ಞೂ
ಯಾಕೆ ಎದುರು ಬಂದರೆ ಹಾಕ್ಸ್ಬೇಕಲ್ಲಪ್ಪ, ಇಲ್ಲಿ ಹೋಯ್ತಲೇ ನಮಗೆ ಭಯ ಹೇಳ್ಬಿಟ್ರಲ್ಲ.
ಹಾಂ ಹೌದೌದೌದು.
ಅವಾಗ ಏನು ಮಾಡೋದು, ಬಂದೂಕು ತಗೊಂಡು ಕೈಲಿ ಇಟ್ಕೊಂಡು ಬ್ಯಾಟ್ರಿ ಇಟ್ಕೊಂಡು ಹೋದೋ ಬಂದು ಆಮೇಲೆ ಅಲ್ಲಿಗೆ ಬೆಳಕಾಯಿತು.
ಹ್ಞೂ
ಅಲ್ಲಿಗೆ ಹೋದಾಗ
ಈಗ ಎಷ್ಟು ವರ್ಷ ಆಯ್ತು ನೀವು ಹೋಗಿ ಅಲ್ಲಿ?
ಆಲೆ ನಾವು ಹೋಗಿ ಸ್ವಲ್ಪ ಹೆಚ್ಚು ಕಮ್ಮಿ ಐವತ್ತು ವರ್ಷ.
ಅವ ಚಿಕ್ಕ ವಯಸ್ಸಲ್ಲಿ ಹೋಗಿದ್ದು.
ಅವಾಗ ನಾವೆಲ್ಲ ಚಿಕ್ಕೋರು.
ಹಾಂ, ಹೌದಾ?
ಈಗಾಗಲೇ ನಮ್ಗಾಗಲೇ ಅರವತ್ತೈದು ಅರವತ್ತೈದು ಅರವತ್ತಾರು ಅಂತ ಅಂತ ತಿಳ್ಕೊಳ್ಳಿ.
ಹ್ಞೂ. ನಿಮ್ಮ ತಂದೆಯವ್ರ ಕಾಲದಿಂದ ಏನು ಆ ಥರ ಇಲ್ಲ ಏನೋ?
ಹಾಂ ಹಾಂ, ಈಚೆಗೇನಿಲ್ಲ.
ಹೌದಾ?
ಹ್ಞೂ, ಈಚೆಗೆ ಯಾವಾಗ ಹೋಗಿದ್ದೋ ಏನೋ ಹುಡ್ರು ಎಲ್ಲ ಜೊತೆಗೆ ಹೋಗ್ಬೇಕು ಅಂತ ಹೋಗ್ಬಿಟ್ಟು ಈಗ
ಹ್ಞೂ ಹ್ಞೂ. ಹೌದಾ?
ಇನ್ನು ಬಂಡದೇರದಿಂದ ಹೋಗಿದ್ದೀರಾ ಅವಾಗೆಲ್ಲ?
ಹೋಗೋಕ್ಕಾಗುತ್ತಾ? ಹಾಂ, ಹೋದೋ ಹೋದೋ
ಈಗ ಅದೇ ಬಂಡದೇರಿದಿಂದ ನಾವು ಹೋಗ್ಬೇಕು ಅಂತ ಬಂದಿದ್ದೀವಿ.
ಹಾಂ, ಆದರೆ ಹೋಗಿ ತಪ್ಪೇನಿಲ್ಲ, ಹೋಗ್ಬೋದು,
ಹಾಂ.
ಹಾಂ,
ಹುಷಾರಾಗಿ ಹೋಗ್ಬೇಕು. ಆದರೆ ನೈಟ್ ಹೋಗ್ಬೇಡಿ, ಹಗಲೊತ್ತು ಹೋಗಿ ಎಲ್ಲಾನು ಮಾತಾಡ್ಸ್ಕೊಂಡು.
ಇಲ್ಲ, ಇವಾಗ ನಮಗೆ ಬಂದಿರೋ ಚಾಲೆಂಜ್ ಏನಂದ್ರೆ ಆರು ಗಂಟೆ ಮೇಲೆ ಅಲ್ಲಿಗೆ ಅಜ್ಜೆ ಇಡೋಕ್ಕೆ ಆಗಲ್ಲ.
ಹ್ಞೂ
ಆರು ಗಂಟೆ ಮೇಲೆ ಓದೋನು ಬಂದೇ ಇಲ್ಲ, ಆರು ಗಂಟೆ ಮೇಲೆ ಓದೋನು ಹಿಸ್ಟ್ರಿಲೇ ಇಲ್ಲ ಅನ್ನೋ ಒಂದು ನಮ್ಗೆ ಚಾಲೆಂಜ್ ಇದು.
ಹಾಂ, ಬಂದೇ ಇಲ್ಲ ಅಂತ ಕೆಲವರು ನಮ್ಮನ್ನು ನಮ್ಮನ್ನು ಇದೇ ಥರ ಹೇಳಿದ್ರು, ನಮ್ಮನ್ನು ಇದೇ ಥರ ಹೇಳಿದ್ರು.
ಈ ಚಾಲೆಂಜ್ನ ಭೇದಿಸೋದಕ್ಕೋಸ್ಕರನೇ ನಾವು ಬೆಂಗಳೂರಿಂದ ಒಂದು ತಂಡನ ಕಟ್ಕೊಂಡು ನಮ್ಮ ಬೆನಕರಾಜ್ ಅವ್ರನ್ನ ಜೊತೆಲಿ ಇಟ್ಕೊಂಡು ನಾವು ಈ ಥರ ಅದನ್ನ ಫಸ್ಟ್ ಹೋಗೋಕ್ಕಿಂತ ಮುಂಚೆ ದೊಡ್ಡವ್ರನ್ನ ಅನುಭವಸ್ಥರನ್ನ ಕೇಳೋಣ, ಕೇಳ್ಕೊಂಡು ಹೋಗೋಣ ಅಂದ್ಬಿಟ್ಟು.
ಹಾಂ, ಹೌದು. ಆಮೇಲೆ.
ರಂಗಸ್ವಾಮಿಯವರು ಇನ್ನೂ ಕೆಲವು ರಹಸ್ಯ ಹಾಗೂ ನಿಗೂಢತೆಗಳನ್ನು ನಮ್ಮ ಬಳಿ ಹಂಚಿಕೊಂಡರು. ಅವುಗಳನ್ನು ಕೇಳುತ್ತಿದ್ದಂತೆ ನಮಗೂ ಸಹ ಒಮ್ಮೆ ಭಯ ಕಾಡಿತ್ತು. ಆದರೂ ಸಮಯ ಅಭಾವದಿಂದ ಅವರನ್ನು ಬಿಟ್ಟು ನಾವು ಹೋಗುವ ಸಮಯ ಹತ್ತಿರ ಬಂದಿತು. ಹಾಗೆಯೇ ನಮ್ಮ ರುದ್ವಿನ್ ಅವರ ಬಳಿ ಸ್ವಲ್ಪ ಹೊತ್ತು ಮಾತನಾಡುತ್ತಾ ನಾಟಕದ ಕೆಲವೊಂದು ದೃಶ್ಯಗಳನ್ನು ಹಾಡಲು ಮತ್ತು ಮಾಡಲು ನಿರ್ಧರಿಸಿದನು. ಹಾಗೆಯೇ ಕೆಲವೊಮ್ಮೆ ಅವರ ಬಳಿ ಮಾತನಾಡಿಕೊಂಡು ಈಗಾಗಲೇ ಮಾರಮ್ಮನಿಗೆ ಒಂದು ಬಲಿ ಕೊಡುವುದಾಗಿ ರುದ್ವಿನ್ ಹೇಳಿದ್ದರಿಂದ ನಾವು ಡ್ರೈವರ್ ಶಿವಣ್ಣ ಹಾಗೂ ನಮ್ಮ ನಂಜಮ್ಮನವರ ಮನೆಗೆ ವಿಷಯವನ್ನು ಮುಟ್ಟಿಸಿದೆವು. ಅವರು ಸಹ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ತೆಗೆದುಕೊಂಡು ನಮಗೋಸ್ಕರ ಕುಟುಂಬ ಸಮೇತ ಅಲ್ಲಿಗೆ ಬಂದರು. ನಾವು ಹೋಗುತ್ತಿದ್ದಂತೆ ಪೂಜೆಗೆ ಸುಮಾರು ಜನ ದೂರದ ಊರುಗಳಿಂದ ಬರಲು.
ಮಾರಮ್ಮ ತಾಯಿಗೆ ಬಲಿಯನ್ನು ಕೊಟ್ಟು ನಮ್ಮ ಪಯಣಕ್ಕೆ ಯಾವುದೇ ಅಡ್ಡಿ ಆತಂಕ ಬಾರದಿರಲಿ ಎಂದು ಕೈ ಮುಗಿದು ನಾವು ನಮ್ಮ ಪಯಣವನ್ನು ರಾಮ್ಕೋಟೆಯಲ್ಲಿ ರಾವಣಾಸುರ ಎಂಬ ಮುಂದಿನ ಎಪಿಸೋಡ್ಗೆ ಹೋಗುತ್ತಿದ್ದೇವೆ. ಹಾಗೆ ಎಲ್ಲರೂ ನೋಡ್ತಾ ಇರೋ ಸಬ್ಸ್ಕ್ರೈಬರ್ಸ್ಗೆ ಒಂದು ದೊಡ್ಡ ನಮಸ್ಕಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಪೋರ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಕತ್ತಲೆ ಜಗತ್ತಿಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್, ಆಲ್ರೆಡಿ ನಮ್ಮ ಪಯಣಕ್ಕೆ ನಾಂದಿ ಶುರುವಾಗಿದೆ. ನಮ್ಮ ಬೆನ್ಕಾವ್ರು ಹೇಳ್ದಂಗೆ ಇವತ್ತು ಅವರ ಸ್ನೇಹಿತರ ಜೊತೆಗೆ ಬರ್ತಾ ಇದ್ದಾರೆ. ನಮ್ಮ ರುದ್ವಿನು, ಬೆನಕರಾಜು, ಅವ್ರ ಸ್ನೇಹಿತರು ಕಿರಣ್, ಅವ್ರ ಫ್ರೆಂಡು ಎಲ್ಲರೂ ಬರ್ತಾ ಇದ್ದಾರೆ. ಇವತ್ತು ತುಂಬ ಹಾರಿಬಲ್ ಆಗಿರುತ್ತೆ. ಚಳಿನೂ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಮೇ ಬಿ ಹತ್ತು ಗಂಟೆ ಆಯಿತು ಅಂದ್ಕೊಂಡಿದ್ದೀನಿ. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೇನು ಬರ್ತಾರೆ ಫ್ರೆಂಡ್ಸ್, ಬಂದಿದ ತಕ್ಷಣ ಒಂದು ವಿಡಿಯೋ ಮಾಡಿ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಎಲ್ಲ ವೆಯ್ಟ್ ಮಾಡ್ತಾ ಇರಿ.
ಇದ್ದೀನಿ.
ಫ್ರೆಂಡ್ಸ್, ಬಂದರು ನಮ್ಮ ರಹಸ್ಯ ಬೇಸೋದಕ್ಕೆ ಇನ್ನೊಂದು ಆಯುಧ ನಮ್ಮ ಕಿರಣ್ ಅವರು. ಇವರಂತೂ ಸಿಕ್ಕಾಪಟ್ಟೆ ಡೇರ್ ಡೆವಿಲು, ಯಾವುದಕ್ಕೂ ಅಂಜಲ್ಲ ಅಳಕಲ್ಲ. ಎಷ್ಟು ಧೈರ್ಯ ಅಂದರೆ ನಮ್ಮ ಬೆನ್ಕಾರ್ ಅವ್ರ ಬಗ್ಗೆ ಹೇಳಿದಾರೆ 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 ಕೇಳಿ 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 ಯಾವಾಗ ನೋಡ್ತೀವೋ ಈ ಬುಲೆಟ್ನ ಅನ್ಕೊಂಡಿದ್ವಿ. ಕಡೆಗೂ ನಮಗೆ ದರ್ಶನ ಆಯಿತು. ಕಿರಣ್ ಅವರೇ, ನಿಮ್ಮ ಬಗ್ಗೆ ಹೆವಿ ಹೇಳಿದ್ದಾರೆ ನಮ್ಮ ಬೆನಕರಾಜ್ ಅವರು.
ಹೇಳಿ ಸರ್. ಹೌದು,
ಇವತ್ತು ಆ ರಹಸ್ಯ ಬೇಸೋದಕ್ಕೆ ನೀವು ನಮ್ಮ ಜೊತೆ ಬಂದರೆ ತುಂಬ ಖುಷಿ ಆಗ್ತಾ ಇದೆ.
ಇಲ್ಲ ಪಕ್ಕ ಖಂಡಿತ ಬಂದೇ ಬರ್ತೀವಿ.
ಹಾ, ಹೇಳಿದಾರೆ ತಾನೇ?
ಆ ಥರ ಧೈರ್ಯ ಇದ್ದೇ ಐತೆ ನಮ್ಮ ಹತ್ರ.
ಓಕೆ, ಎಲ್ಲ ಹೇಳಿದಾರೆ ತಾನೆ ನಮ್ಮ ಬೆನ್ಕ ಅವರು?
ಹೌದು ಹೌದು ಹೇಳಿದ್ದಾರೆ.
ಓ, ಎಲ್ಲ ಹೇಳೇ ಕರ್ಕೊಂಬಂದಿದ್ದು ನಾನು.
ಹೌದಾ?
ಹಾಂ.
ಅದೇ ಈ ರಾಮಕೋಟೆ ಗೊತ್ತಲ್ವ ನಿಮಗೆ? ರಾಮಕೋಟೆ ಕೇಳಿದ್ದೀರಾ?
ಹಾಂ ಹೌದು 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 ಗೊತ್ತು ರಾಮಕೋಟೆ.
ಅಲ್ಲಿಗೆ ಹೋ ಅಲ್ಲಿಗೆ ಹೋಗ್ಬೇಕು. ಆ ಬೇತ್ಸೋ ಒಂದು ಪಯಣದಲ್ಲಿ ನೀವು ಇವತ್ತಿಂದ ಜಾಯ್ನ್ ಆಗ್ತಾ ಇದ್ದೀರಾ.
ಆ ಧೈರ್ಯ ನಿಮ್ಮಲ್ಲಿ ಇದೆಯಾ?
ಇಲ್ಲ
ಹೋಗೋಣ. ಆಮೇಲೆ ಅರ್ಧದಾರ ಕೈ ಕೊಡಲ್ಲ ತಾನೆ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಧೈರ್ಯ ಇದ್ದೇ ಇದೆ ನಮ್ಮ ಹತ್ರ.
ಹಂಡ್ರೆಡ್ ಪರ್ಸೆಂಟಾ? ಹೋಗೋಣವಾ?
ಹೋಗೋಣ.
ಹೌದು ಹೋಗೋಣ ಬೆನಕ, ಒಂದೇ ಒಂದು ನಿಮಿಷ ಬರ್ತೀನಿ.
ಹಾಂ ಹಾಂ.
ಯಾಕಪ್ಪ?
ಏನು ಎಲ್ಲಪ್ಪ ಬುಲೆಟು, ಆರು ಅಡಿ ಕಟೌಟು, ಅಡ್ರೆಸ್ಗಿಲ್ಲ ಹೋದವನು ಆಗ್ಲೇ ಮುಕ್ಕಾಲವ್ರಾಯ್ತು.
ಹಾ ನಾನು ಅನ್ಕೊ ಅವ್ನು ನೋಡಿ ಅನ್ಕೊಂಡ್
ಬೆನ್ಕ
ಅಣ್ಣ
ಹಂಗೇನೆ.
ಎಲ್ಗುರುವೆ ನಿಮ್ ಬುಲೆಟು?
ಏ ಫೋನ್ ಮಾಡಿದ್ನಣ್ಣ, ಫೋನ್ ಮಾಡಿದ್ರು ಸ್ವಿಚ್ ಆಫ್ ಗೊತ್ತೈತೆ, ಎಲ್ಲೋ ಹೋಗ್ಬಿಟ್ಟವನೆ.
ಅಲ್ಲಪ್ಪ ಒಂದ್ ಸೆಕೆಂಡ್ ಅಂದಲ್ಲೋ.
ಏ ಒಂದ್ ಸೆಕೆಂಡ್ ಅನ್ನ ಫೋನೇ ಸ್ವಿಚ್ ಆಫ್ ಮಾಡ್ಕೊಬಿಟ್ಟವನೆ.
ಚುಚ್ಚಾಪು.
ಅಲ್ಲ, ನಾನು ಅವ್ನು ನೋಡಿದ ತಕ್ಷಣ ಬಿಡು ಅವನೊಬ್ಬ ಇದ್ದಾನೆ, ನನಗೂ ಧೈರ್ಯ ಏಳು ಗುಂಡಿಗೆ ಅನ್ಕೊಂಡೆ.
ಅಯ್ಯೋ
ಎಲ್ಲಪ್ಪ.
ಸುಮ್ಮನೆ ಬರ್ತೀವಿ ಅಂತಾರೆ, ಬೇರೆ
ಆಯ್ತಾಯ್ತು, ಇವತ್ತು
ಹಾ
ಮಾಡ್ತಾರೆ.
ಇವತ್ತು ಮುಗೀತು. ಮತ್ತೆ ಮೂರು ಜನರ ಪಯಣ ನಿಮ್ಮೊಂದಿಗೆ ಸಾಗ್ತಾ ಇರುತ್ತೆ. ಎಲ್ಲ ನಮ್ಮ ಸ್ನೇಹಿತರು ನೀವು ಇರ್ತೀರ ಅನ್ನೋ ಧೈರ್ಯದಲ್ಲಿ ಈ ರಹಸ್ಯ ಬೇಯಿಸೋದಕ್ಕೆ ನಾವು ಮುಂದೆ ಹೆಜ್ಜೆ ಇಡ್ತೀವಿ, ಹಿಂದೆ ಅಂತೂ ಇಡಲ್ಲ. ನೋಡೋಣ, ಆಲ್ರೆಡಿ ಟೆನ್ ಟೆನ್ ತರ್ಟಿ ಆಗಿದೆ, ಮುಂದಕ್ಕೆ ಹೋಗೋಣ. ಓಕೆನಾ, ಹೋಗೋಣವಾ?
ಓಕೆ ಓಕೆ ಹೋಗೋಣ ನಾವು.
ಕಮಾನ್ ಗಾಯ್ಸ್.
ಬೆನಕ ಇನ್ನು ಎಷ್ಟು ದೂರನು?
ಬೆನ್ಕ ಹೇಳಿ, ಇನ್ನು ಎಷ್ಟು ದೂರ ಹೋಗ್ಬೇಕು ಗುರುವೆ ಇದು?
ಅಣ್ಣ ಇನ್ನು ಈ ಊರು ದಾಟ ಹೋಗ್ಬೇಕಣ್ಣ.
ಓ ಏನೋ ಬರೇ ಪದಗಳು.
ಓ ಯಪ್ಪ, ಏನ್ ಸ್ವಾಮಿ ಇದು? ಓ ಏ ಅಲ್ಲ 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 ಅಲ್ಲ,
ಹ್ಞೂ
ಏ ಹಳ್ಳ ಇದೆ ರೇ.
ಏ ಅಣ್ಣ ಈ ಕಡೆಗೆ ಬನ್ನಿ, ಈ ಕಡೆಗೆ ಬನ್ನಿ, ಈ ಕಡೆಗೆ ಬನ್ನಿ.
ಏಯ್ ಹಿಂಗ್ ಬರ್ರಿ ಹಿಂಗ್ ಬರ್ರಿ ಹಿಂಗ್ ಬರ್ರಿ ಹಿಂಗ್ ಬರ್ರಿ ಹಿಂಗ್ ಬರ್ರಿ ಹಿಂಗ್ ಬರ್ರಿ ಹಿಂಗ್ ಬರ್ರಿ. ಏಯ್ ಬೆನ್ಕ, ಏನ್ ಸೌಂಡ್ ಬಂತ ಇದು?
ಏಯ್ ಏನ್ ಸೌಂಡ್ ಇದು?
ಏ ಅಣ್ಣ ಇವೆಲ್ಲ ಸೌಂಡ್ ಕಾಮನ್ ಬಾರಣ.
ಕಾಮನ್ನು.
ಹಾಂ ಹ್ಞೂ ಬಾರಣ, ಈ ಕಡೆ ಸೌಂಡ್ ಎಲ್ಲ ಕಾಮನ್.
ಏಯ್ ಕರೆಕ್ಟಾಗಿ ಹೇಳಪ್ಪ. ಏ ಅವ್ನು ಹೇಳ್ದಂಗೆ ಆಗ್ತೈತಪ್ಪ ಅವರೆಲ್ಲ.
ಏಯ್ ಅವ್ರ ಅವ್ರು ಯಾರು, ಅವ್ರು ರಂಗನಾ ರಂಗನಾಥ್ ಅವರು, ರಂಗಸ್ವಾಮಿ ಅವರು, ಅವ್ರು ಹೇಳಿದಲ್ಲಿ ನಿಜ ಆಗ್ತಿದೆ ಗುರು.
ಹ್ಞೂ
ಇದೇನ್ ಗುರು ಇದು? ಬೋ ನೋಡು, ಅಲ್ಲಿ ದೊಡ್ಡ ಹಳ್ಳ. ಹಾ ಅಯ್ಯಪ್ಪ ಸ್ವಾಮಿ.
ಬರೋಣ ಬರೋಣ, ಏನಾಗಲ್ಲ ಬರೋಣ.
ಏಯ್ ನೋಡ್ಕೊಂಡು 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 ನೋಡ್ಕೊಂಡು.
ಏ ಇಲ್ಲಿ
ಏಯ್ ಬೆನ್ಕ ಬೆನ್ಕ, ತುಂಬಾ ದೂರ ಬಂದಿದ್ಯೇನೋ.
ಅಣ್ಣ
ಏನ್ ಈ ಸೌಂಡ್ಗಳು ಬೆನ್ಕ, ಏನ್ ಅರ್ಥ ಆಗ್ತಾ ಇಲ್ಲ.
ಇಲ್ಲ ನಿಮ್ ಫ್ರೆಂಡ್ ಬೇರೆ ಮಿಸ್ ಆದ, ಒಂದ್ ಸೆಕೆಂಡ್ ಬರ್ತೀನಿ ಅಂದ ಎಲ್ಲ ಅವನು.
ಹಾ ಕಿರಣ್ ಬೇರೆ ಮಿಸ್ ಆದ್ರು. ಏನು ಹಾ ಅಡ್ರೆಸ್ಗಿಲ್ಲ.
ಹೌದಣ್ಣ, ಅವ್ನು ಬೇರೆ ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟೈತೆ. ಅವ್ನು ಫೋನ್ ಮಾಡ್ರೆ
ಹಾ
ಅದು ಹೋಗ್ಲಿ ಬಿಡು, ಫೋನ್ ಸ್ವಿಚ್ ಆಫ್ ಆದ್ರೆ ಪರವಾಗಿಲ್ಲ.
ಫೋನ್ ಎತ್ತಾ ಇಲ್ಲ.
ಇವಾಗ ನಾವು ಅವ್ರ ರಂಗಸ್ವಾಮಿ ಅವ್ರು ಹೇಳ್ದಂಗೆ ಸುಮಾರು ದೂರ ಬಂದಿದೀವಿ.
ಹ್ಞೂ
ಆ ಊರ್ಗಿನ್ನೂ ಎಷ್ಟು ದೂರ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅಲ್ಲೋಗಿ ಯಾರ ಮೀಟರ್ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಬಂದಿದೀವಿ, ಇವಾಗ ಏನ್ ಮಾಡೋಣ ಬೆನ್ಕ? ಹಾ ನನಗಂತೂ ಅರ್ಥ ಆಗ್ತಾ ಇಲ್ಲ.
ಅಣ್ಣ ಒಂದು ನಿಮಿಷ ಅಣ್ಣ ಒಂದು ನಿಮಿಷ ಇರೋಣ, ನಾನು ರಿಸರ್ಚ್ ಆಗ್ಬಿಟ್ಟು ಬರ್ತೀನಿ.
ಸ್ಟೇಷನ್ಗೆ ಹೋಯ್ತೀಯಾ?
ಇವತ್ತೇನಾದರೂ ಮಾಡಿ ರಾಮಕೋಟೆ ರಹಸ್ಯನ ಬಯಲು ಮಾಡಲೇಬೇಕು. ಸರಿ ರೀ, ಹೆಂಗೆ ಒಂದು ಸ್ವಲ್ಪ ರಿಸರ್ಚ್ ಹೋಗ್ಬಿಡೋಣ. ಏಯ್ ಏಯ್ ಏನಿದು ಸೌಂಡು? ಏಯ್
ಏನ್ ಈ ವಿಚಿತ್ರ ಸೌಂಡ್ಗಳು ದೇವರಣೆ ಬತ್ತಾ ಬತ್ತಾ ಈ ರಾಮಕೋಟೆ ರಾವಣಾಸುರ ಅನ್ನೋ ಎಪಿಸೋಡ್ಗೆ ರಿಯಲ್ ಆಗಿ ಏನಾದ್ರೂ ಒಂದು ಇದಾಗ್ತಾ ಇದೆಯೋ?
ಹಾ ಈ ನಾನು ಅದೇ ಹೇಳಪ್ಪ, ಜನ ಜಾಸ್ತಿ ಜನ ಇರಬೇಕು ಅಂತ. ಅದೇ ನನಗೂ ಭಯನೇ, ನಾನೇನೋ ಘಟ ಹಿಂಗೆ ಇರ್ಬೋದು, ನನಗೂ ಭಯ ಆಗುತ್ತೆ.
ಏಯ್ ನೀನು ನೀನು ನೆಕ್ಸ್ಟ್ ಸೂಪರ್ ಸ್ಟಾರು, ಭಯ ಪಡ್ಬಾರ್ದು.
ನೀವು ಅರ್ಥ ಮಾಡ್ಕೋಬೇಕು. ಹಾ, ಸೂಪರ್ ಸ್ಟಾರೇ ಎಲ್ಲ ಇರ್ಬೇಕಲ್ಲ.
ಬೆನ್ಕ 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 ಸೌಂಡ್ ಅದು. ಹೇಯ್ ಬೆನ್ಕ ಬೆನ್ಕ ಬೆನ್ಕ
ಬೆನ್ಕ ಬೆನ್ಕ
ಏಯ್ ಏಯ್ ರುದ್ವಿನಣ್ಣ ರುದ್ವಿನಣ್ಣ ಸ್ವಾಮಿ ಅವರೇ.
ಸಮಯ ಬೆನ್ಕ ಸಮಯ ಬೆನ್ಕ. ಸ್ನೇಹಿತರೆ, ಓಡ್ ಬಂದ ಯಾವ ಕಡೆಗೆ ಹೋದ್ರು ಗೊತ್ತಿಲ್ಲ ಅವರಿಬ್ರು.
ವೀಕ್ಷಕರ ಗಮನಕ್ಕೆ, ನಮ್ಮ ಸುತ್ತ ಯಾರೂ ಇಲ್ಲ, ಆದರೆ ಯಾರೋ ಮಾತನಾಡುವಂತಹ ಶಬ್ದಗಳು ನಮ್ಮನ್ನು ಕಾಡುತ್ತಿವೆ.
ರುದ್ವಿನ್ ರುದ್ವಿನ್ ರುದ್ವಿನ್, ಯಾರೋ ಬರ್ತಾ ಇದ್ದಾರೆ. ರುದ್ವಿನ್, ಹೂ
ಸಮಯ
ಎಲ್ಲೋ ಹೋದೆಲೆ? ಅಯ್ಯೋ
ಬೆನ್ಕ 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 ಏಯ್ ಬೆನ್ಕ ಬೆನ್ಕ
ಬೆನ್ಕ,
ಬೆನ್ಕ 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 ಏ ಬೆನ್ಕ ಏಯ್ ಬೆನ್ಕ ಏಯ್ ಏನಾಯ್ತು ಬೆನ್ಕಗೆ?
ಏ ಬೆನ್ಕ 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 ಇಲ್ಲಿ ಬೆನ್ಕ ಬೆನ್ಕ ಬೆನ್ಕ,
ಇಟ್ಕೋ, ಟಾರ್ಚ್ ಇಟ್ಕೋ, ಇಟ್ಕೋ ಬೆನ್ಕ, ಟಾರ್ಚ್ ಇಟ್ಕೋ, ಟಾರ್ಚ್ ಇಟ್ಕೋ.
ಏ ಎತ್ಕೋ ಎತ್ಕೋ ಬೇಗ ಎತ್ಕೋ ಬೇಗ ಎತ್ಕೋ. ಬೆನ್ಕ
ಮೊಬೈಲ್ ಬೇರೆ ಇಲ್ಲೇ ಬಿಸಾಕ.
ಬೆನ್ಕ, ಬೇಗ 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 ಬೇಗ. ಬೆನ್ಕ ಬೆನ್ಕ,
ಓಡ್ ಓಡ್
ಫಸ್ಟ್ ಇಲ್ಲಿಂದ ಫಸ್ಟು ಖಾಲಿ ಮಾಡ್ರಿ. ಕುಡಿಸ್ ಫಸ್ಟು ನೀರು ಕೊಡು. ಏಯ್ ಬೆನ್ಕ ಬೆನ್ಕ, ನೀರು ಕೊಡು ನೀರು ಕೊಡು. ಬೆನ್ಕ ಬೆನ್ಕ ಬೆನ್ಕ
ಏಯ್ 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 ಬರ ಹೇಳ
ಬೆನ್ಕ, ಏಯ್ ಬೆನ್ಕ, ಏಯ್ ಏನಾಯ್ತು?
ಏನಾಯ್ತು
ಏಯ್ ಫಸ್ಟು ಮನೆ ಕರ್ಕೊಂಡು ನಡ್ರಪ್ಪ.
ಏನಾಯ್ತು?
ಏಯ್
ಏ ಆಮೇಲೆ ಹೇಳ್ತೀನಿ ನಡ್ರಪ್ಪ ಫಸ್ಟ್ ಮನೆಗೆ.
ಏಯ್ ಆಪಡ ಆಪಡ.
ಏನಾಯಿತು ಬೆನಕನಿಗೆ? ಈ ರಾಮಕೋಟೆಯಲ್ಲಿ ರಾವಣಾಸುರ ಎಂಬ ರಹಸ್ಯ ಭೇದಿಸಲು ಹೊರಟ ನಮಗೆ ಹೆಜ್ಜೆ ಹೆಜ್ಜೆಗೂ ಕಾಡುತ್ತಿರುವ ಆ ಅಗೋಚರ ಶಕ್ತಿಯಾದರೂ ಯಾವುದು? ಎಲ್ಲದಕ್ಕೂ ಉತ್ತರ ಮುಂದಿನ ಪಾರ್ಟ್ ಫೋರ್ ರಾಮಕೋಟೆಯಲ್ಲಿ ರಾವಣಾಸುರ. ಈ ರಹಸ್ಯನ ಭೇದಿಸೇ ಭೇದಿಸುತ್ತೀವಿ ಎಂದು ಶಬ್ದ ಮಾಡ್ತಾ ಈ ರಾತ್ರಿಗೆ ಗುಡ್ ಬೈ ಹೇಳಿ ಹೊರಡ್ತಾ ಇದ್ದೀವಿ. ರಾಮಕೋಟೆಯಲ್ಲಿ Ravanasura part four, wait and watch. ಇನ್ನು ಕುತೂಹಲಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ ಪಾರ್ಟ್ ಫೋರ್. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಬಾಯ್ ಬಾಯ್, ಗುಡ್ ಬಾಯ್.